ಆತ್ಮೀಯ ಕೇಳುಗರೆ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕೇಳುಗ ರೈತ ಬಾಂಧವರೇ, ಇವತ್ತು ನನ್ನ ಜೊತೆಗೆ ಡಾಕ್ಟರ್ ಶ್ರದ್ಧಾ ಶೆಟ್ಟಿ ಅವರಿದ್ದಾರೆ. ಇವರು ಸಹಾಯಕ ಪ್ರಾಧ್ಯಾಪಕರಾಗಿ ಜಾನುವಾರು ಉತ್ಪಾದನೆ ಮತ್ತು ನಿರ್ವಹಣೆ ಈ ಒಂದು ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಪಶುವೈದ್ಯಕೀಯ ಮಹಾವಿದ್ಯಾಲಯ ವಿನೋಭನಗರ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನನ್ನ ಜೊತೆ ಕೋಳಿಗಳಲ್ಲಿ ವಸತಿ ಯಾವ ರೀತಿಯಿಂದ ನಾವು ನಿರ್ಮಾಣ ಮಾಡಬೇಕು ಅಂದರೆ, ವಾಣಿಜ್ಯವಾಗಿ ನಾವು ಕೋಳಿಗಳ ಒಂದು ನಿರ್ವಹಣೆ ಮಾಡೋದಾದಲ್ಲಿ ವಸತಿ ಯಾವ ರೀತಿಯಿಂದ ಮಾಡಬೇಕು ವೈಜ್ಞಾನಿಕವಾಗಿ ಅಂತಂತೇಳಿ ನಮ್ಮ ರೈತ ಬಾಂಧವರಿಗೆ ಇವತ್ತು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ, ಮೇಡಮ್, ಈ ಒಂದು ಕಾರ್ಯಕ್ರಮಕ್ಕೆ ತಮಗೂ ಆತ್ಮೀಯ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರಗಳು.
ಹೇಳಿ ಮೇಡಮ್, ಯಾವ ರೀತಿಯಿಂದ ವಸತಿಯನ್ನು ನಾವು ಕೋಳಿಗಳಿಗೆ ನಿರ್ಮಾಣ ಮಾಡಬೇಕು, ಇದು ಒಂದು ಒಳ್ಳೆಯ ಒಂದು ಲಾಭದಾಯಕ ಕೋಳಿ ಸಾಕಾಣಿಕೆ ಮಾಡುವುದಾದಲ್ಲಿ?
ಇವಾಗಿನ ಸಮಯದಲ್ಲಿ ನೀವು ನೋಡಬೇಕಾದ್ರೆ ಕೋಳಿ ಸಾಕಾಣಿಕೆ ತುಂಬ ಹೆಚ್ಚಾಗ್ತಿದೆ. ಕೋಳಿ ಸಾಕಾಣಿಕೆಯಿಂದ ಲಾಭ ಕೂಡ ನೀವು ಹೆಚ್ಚಾಗಿ ಸಿಗಬೇಕು ಅಂದರೆ ಯಾವ ರೀತಿ ಆಗಿ ನೋಡ್ಕೋಬೇಕು ಕೋಳಿಗಳಂದ್ರೆ, ಮೊದಲನೇದಾಗಿ ನೀವು ಏನು ನೋಡ್ಕೋಬೇಕು, ಯಾವುದೇ ರೀತಿಯ ವಸತಿಯನ್ನು ನೀವು ನಿರ್ಮಾಣ ಮಾಡಿದಾಗ ಅದು ಕೋಳಿಗಳಿಗೆ ಆರಾಮದಾಯಕವಾಗಿರಬೇಕು. ಅದೇ ರೀತಿ ಸೂಕ್ತ ಸ್ಥಳಾವಕಾಶವನ್ನು ಒದಗಿಸಿಕೊಳ್ಳುವಂಥ ನಿರ್ಮಾಣವನ್ನು ನೀವು ಕಟ್ಟಡವನ್ನು ತಯಾರಿ ಮಾಡಬೇಕು. ಸ್ವಾಭಾವಿಕವಾಗಿ ಶತ್ರುಗಳಿಂದ ರಕ್ಷಣೆಯನ್ನು ನೀಡಬೇಕು. ಆ ರೀತಿಯ ನಿರ್ಮಾಣವನ್ನು ನೀವು ಕಟ್ಟಿಸಬೇಕು. ಹಾಗೆ ಬೇಸಿಗೆಯಲ್ಲಿ ತಂಪಾಗಿರಬೇಕು ಮತ್ತು ಚಳಿಗಾಲದಲ್ಲಿ ಬೆಚ್ಚಗಾಗಿ ಕೋಳಿಗಳನ್ನು ಇರಬೇಕು. ಆ ರೀತಿಯ ಕೊಟ್ಟಿಗೆಯನ್ನು ನೀವು ನಿರ್ಮಾಣ ಮಾಡಬೇಕು. ಮಳೆ ಆಗಲಿ, ಬಿಸಿಲಾಗಲಿ, ಬಿರುಗಾಳಿಯಿಂದ ಕೋಳಿಗಳಿಗೆ ರಕ್ಷಣೆಯನ್ನು ನೀಡುವಂತಹ ಮನೆಯನ್ನು ನೀವು ನಿರ್ಮಾಣ ಮಾಡಬೇಕು. ಸದಾ ಯಾವಾಗಲೂ ಒಣ ಸ್ಥಿತಿಯಲ್ಲಿರಬೇಕು. ನೆಲ ಯಾವಾಗಿದ್ರೂ ಒಣ ಸ್ಥಿತಿಯಲ್ಲೇ ಇರಬೇಕು. ಅದೇ ರೀತಿ ಶುದ್ಧವಾಗಿರುವ ಗಾಳಿ, ಬೆಳಕು ಚೆನ್ನಾಗಿ ಸಿಗುವಂತೆ ಇರಬೇಕು. ಗಾಳಿ ಮತ್ತು ಬೆಳಕು ಚೆನ್ನಾಗಿ ಸಿಗದೇ ಇದ್ದಾಗ ಏನಾಗುತ್ತೆ, ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಅದೇ ರೀತಿ ಮೊಟ್ಟೆ ಉತ್ಪಾದನೆ ಅಥವಾ ಮಾಂಸ ಉತ್ಪಾದನೆ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಮಾಹಿತಿಯನ್ನ ತಿಳ್ಕೊಂಡ್ಬಿಟ್ಟು ನೀವು ಮನೆಯನ್ನ ನಿರ್ಮಾಣ ಮಾಡಬೇಕು.
ಸ್ಥಳದ ಒಂದು ಆಯ್ಕೆಗೆ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಯಾವ ರೀತಿಯಿಂದ ನಾವು ಯಾವ ಪ್ರಕಾರದ ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ಬೇಕಂತ ಹೇಳ್ತೀರಾ?
ಸ್ಥಳ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಅವಶ್ಯಕವಾಗಿರುವ ಅಂಶ ಅಂತಾನೆ ಅನ್ಕೋಬಹುದು. ಮೊದಲನೇದಾಗಿ ನೀವು ಸ್ಥಳ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಎತ್ತರವಾಗಿರುವ ಸ್ಥಳ ಇರಬೇಕು. ಹಾಗೆ ಎತ್ತರವಾಗಿ ಮತ್ತೆ ಸಮಾನವಾಗಿರುವ ಸ್ಥಳವನ್ನು ನೀವು ಆಯ್ಕೆ ಮಾಡಬೇಕು. ಎತ್ತರ ಮತ್ತೆ ಸಮಾನವಾಗಿರುವ ಸ್ಥಳವನ್ನು ನೀವು ಆಯ್ಕೆ ಮಾಡಿದಾಗ ಮಳೆ ನೀರು ಬಂದರೂ ಸಹ ಅದು ಸರಳವಾಗಿ ಹರಿದು ಹೋಗುತ್ತದೆ. ಮಳೆ ನೀರು ನಿಲ್ಕೊಳ್ಳುವ ಅವಕಾಶ ಇರುವುದಿಲ್ಲ. ಆ ರೀತಿ ಸ್ಥಳವನ್ನ ನೀವು ನೀವು ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ಯಾವುದೇ ಕೊಠಡಿ ಅಥವಾ ಮನೆಯನ್ನು ನೀವು ನಿರ್ಮಾಣ ಮಾಡಬೇಕಾದ್ರೆ ಅದು ಅದು ನೀವು ಯಾವ ಅಂಶ ಕನ್ಸಿಡರ್ ಮಾಡ್ಬೇಕಂದ್ರೆ ರಸ್ತೆಯನ್ನ ಸರಿಯಾಗಿ ಇರಬೇಕು. ಆ ಜಾಗಕ್ಕೆ ಹೋಗೋಕ್ಕೆ ರಸ್ತೆ ಸೌಲಭ್ಯವಿರಬೇಕು. ಯಾಕಂದ್ರೆ ನೀವು ಇವಾಗ ಕೋಳೆ ಅಥವಾ ಮಾಂಸವನ್ನು ನೀವು ಉತ್ಪಾದನೆ ಮಾಡುತ್ತೀರಾ, ಆ ಉತ್ಪಾದನೆ ಮಾಡಿರುವ ಪದಾರ್ಥಗಳನ್ನು ನೀವು ಮಾರ್ಕೆಟ್ಗೆ ತಲುಪಿಸಬೇಕಾದ್ರೆ ರಸ್ತೆ ಸೌಲಭ್ಯವಿರಬೇಕು. ಅದಾದ ನಂತರ ನಿಮಗೆ ಕೋಳಿನ ಸಾಕ್ಬೇಕಾದ್ರೆ ನೀರು ಮತ್ತೆ ವಿದ್ಯುತ್ ಶಕ್ತಿ ಸೌಕರ್ಯ ಇರಲೇಬೇಕು. ಸೊ ಯಾವ ಕಡೆ ನೀರು ಚೆನ್ನಾಗಿರುತ್ತದೆಯೋ ಅಥವಾ ವಿದ್ಯುತ್ ಶಕ್ತಿ ಸೌಲಭ್ಯವಿರುತ್ತದೆಯೋ ಆ ರೀತಿಯ ಜಾಗವನ್ನ ನೀವು ಆಯ್ಕೆ ಮಾಡಬೇಕು. ಚೆನ್ನಾಗಿ ಗಾಳಿ ಮತ್ತು ಬೆಳಕು ಇರುವ ಸ್ಥಳವನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ನಿಮ್ಮ ಕೋಳಿಗಳು ಚೆನ್ನಾಗಿ ಬೆಳೆಯುತ್ತವೆ. ಅದೇ ರೀತಿ ನಿಮಗೆ ಲಾಭ ಕೂಡ ಜಾಸ್ತಿಯಾಗಿ ಸಿಗುತ್ತದೆ. ಅದೇ ರೀತಿ ಇನ್ನೊಂದು ಯಾವ್ದು ಅಂಶ ನೀವು ಕನ್ಸಿಡರ್ ಮಾಡಬೇಕು ಅಂದರೆ ಹೆಗ್ಗಣ, ಇಲಿ, ಹಾವು ಈ ಥರ ಮುಂತಾದ ಪ್ರಾಣಿಗಳು ಬಾರದಂತೆ ರಕ್ಷಣೆ ಇರುವಂಥ ಜಾಗವನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು.
ಇದರ ಜೊತೆಗೆ ಮೇಡಮ್, ಈಗ ಕೋಳಿ ಒಂದು ಮನೆ ನಿರ್ಮಾಣ ಮಾಡುವುದಾದರೆ ಏನೇನು ಅಗತ್ಯಗಳು ಬೇಕಾಯ್ತವೆ, ಏನು ಸಲಕರಣೆಗಳು, ಏನು ಸ ಒಂದು ಅಗತ್ಯತೆ ಅಂತಂತ ಹೇಳ್ತೀರಾ?
ಮೊದಲನೇದಾಗಿ ನೀವು ಇವಾಗ ಜಾಗವನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ ಮನೆ ಯಾವ ದಿಕ್ಕಿಗೆ ನಿರ್ಮಾಣ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ನೋಡಬೇಕಾದ್ರೆ ನೀವು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಮನೆಯನ್ನು ಕಟ್ಟಬೇಕು. ಪೂರ್ವ ಪಶ್ಚಿಮ ದಿಕ್ಕಿಗೆ ನೀವು ಮನೆ ಮಾಡಿ ಕಟ್ಟಿದಾಗ ಮಳೆಗಾಲದಲ್ಲಿ ಮಳೆ ನೀರು ಒಳಗಡೆ ಬರುವುದು ಕಡಿಮೆ ಇರುತ್ತದೆ. ಅದೇ ರೀತಿ ಬಿಸಿಗಾಲದಲ್ಲಿ ಅಥವಾ ಬೇಸಿಗೆಯಲ್ಲೂ ಬಿಸಿಲು ಒಳಗಡೆ ಜಾಸ್ತಿ ಬರುವುದಿಲ್ಲ. ಆ ಥರ ನೀವು ಮನೆಯನ್ನು ನಿರ್ಮಾಣ ಮಾಡಬೇಕು. ಪೂರ್ವ ಮತ್ತು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಮನೆಯನ್ನು ನಿರ್ಮಾಣ ಮಾಡಬೇಕು. ಅದಾದ ನಂತರ ನೆಕ್ಸ್ಟು ಉದ್ದನೇ ಭಾಗ ಅಗಲನೇ ಭಾಗ ಎಷ್ಟು ಇರಬೇಕು ಅಂತ ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ಅಗಲ ಮೂವತ್ತು ಅಡಿಗಿಂತ ಹೆಚ್ಚಿಗೆ ಇರಬಾರದು. ಮೂವತ್ತು ಅಡಿಗಿಂತ ಹೆಚ್ಚಿಗೆ ಇದ್ದರೆ ಏನಾಗುತ್ತದೆ, ಅಮೋನಿಯಾ ಅಂತ ಪ್ರೊಡಕ್ಷನ್ ಆಗುತ್ತದೆ. ಆ ಅಮೋನಿಯಾಯಿಂದ ಶ್ವಾಸಕೋಶದ ತೊಂದರೆಗಳು ಜಾಸ್ತಿ ಆಗುತ್ತದೆ. ಅದಕ್ಕೆ ಮನೆಯ ಅಗಲ ಮೂವತ್ತು ಅಡಿಗಳಿಗಿಂತ ಜಾಸ್ತಿ ಇರಬಾರದು. ಉದ್ದ ಎಷ್ಟಾದರೂ ಇದ್ದರೆ ನಡೆಯುತ್ತದೆ, ಬಟ್ ಅಗಲ ಮಾತ್ರ ಮೂವತ್ತು ಅಡಿಗಿಂತ ಜಾಸ್ತಿ ಇರಕೂಡದು. ಉದ್ದ ನೀವು ಎಷ್ಟು ಕೋಳಿಗಳನ್ನು ಸಾಕ್ತೀರಾ ಅದರ ಅನುಸಾರ ನೀವು ಉದ್ದವನ್ನು ಎಷ್ಟು ಬೇಕಾದರೂ ಇಡಬಹುದು. ಅದಾದ ನಂತರ ಎತ್ತರ ಎಷ್ಟಿರಬೇಕು ಅಂದರೆ ಮಧ್ಯಭಾಗದಲ್ಲಿ ಎತ್ತರ ಸುಮಾರು ಹತ್ತರಿಂದ ಹನ್ನೆರಡು ಅಡಿ ಇರಬೇಕು. ಅಕ್ಕಪಕ್ಕದಲ್ಲಿ ಆರರಿಂದ ಏಳು ಅಡಿ ಇರಬೇಕು. ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಮೇಲ್ಛಾವಣೆ ಮೇಲ್ಛಾವಣೆ ಸುಮಾರು ಮೂರರಿಂದ ಮೂರುವರೆ ಅಡಿ ಹೊರ ಬರಬೇಕು, ಹೊರ ಚಾಚಿರಬೇಕು. ಇದರಿಂದ ಮಳೆ ನೀರು ಒಳಗಡೆ ಬರುವುದು ಕಡಿಮೆ ಇರುತ್ತದೆ. ಇವಾಗ ನೀವು ಯಾವುದೇ ಕೋಳಿ ವಸತಿಯನ್ನು ನಿರ್ಮಾಣ ಮಾಡಬೇಕಾದ್ರೆ ಸೇಮ್ ಏಜ್ ಬರ್ಡ್ಸಿಗೆ ಒಂದೇ ಮನೆಯಲ್ಲಿ ಇಡಬೇಕು. ಮರಿಗಳನ್ನ ಸಪರೇಟ್ ಆಗಿರಬೇಕು, ದೊಡ್ಡ ಕೋಳಿಗಳನ್ನ ಸಪರೇಟ್ ಆಗಿರಬೇಕು. ಎಲ್ಲ ಜೊತೆಗೆ ಮಿಕ್ಸ್ ಮಾಡಿದ್ರೆ ರೋಗ ಬರುವ ಚಾನ್ಸಸ್ ಜಾಸ್ತಿ ಇರುತ್ತದೆ. ಅದಕ್ಕೆ ಕೋಳಿಗಳಿಗೆ ಅಂದ್ರೆ ಮರಿ ಕೋಳಿಗಳಿಗೆ ಸಪ್ರೇಟ್ ಮನೆ ಇರಬೇಕು, ದೊಡ್ಡ ಕೋಳಿಗಳಿಗೆ ಸಪ್ರೇಟ್ ಮನೆ ಇರಬೇಕು. ಇದು ಮನೆ ನೀವು ನಿರ್ಮಾಣ ಮಾಡಿದಾಗ ಮರಿ ಕೋಳಿಗಳ ಮನೆ ಮತ್ತು ದೊಡ್ಡ ಕೋಳಿಗಳ ಮನೆ ನಡುವೆ ಸುಮಾರು ನಲವತ್ತೈದು ಮೀಟರ್ ಅಂತರವಿರಬೇಕು. ಅದೇ ರೀತಿ ಎರಡು ದೊಡ್ಡ ಕೋಳಿ ಮನೆ ಇದ್ರೆ ಎರಡು ದೊಡ್ಡ ಕೋಳಿ ಮನೆಗಳ ನಡುವೆ ಸುಮಾರು ಹದಿನೈದು ಮೀಟರ್ ಅಂತ ಅಷ್ಟಾದರೂ ಅಂತರವಿರಬೇಕು.
ನೀವು ಮನೆ ನಿರ್ಮಾಣ ಮಾಡಿದಾಗ ಒಳಗಡೆ ವೆಂಟಿಲೇಷನ್ ಅಂತ ಅಂತೀವಿ, ಅದು ಕರೆಕ್ಟಾಗಿ ಮೇಂಟೈನ್ ಆಗಬೇಕು. ಅದೇ ಪ್ರಕಾರ ತೇವಾಂಶ ಅಂದ್ರೆ ಮಾಯಿಶ್ಚರು ಜಾಸ್ತಿ ಇರಬಾರ್ದು ಅಂತ ಅಂದ್ರೆ ಭೂಮಿಯಿಂದ ಸುಮಾರು ಒಂದರಿಂದ ಎರಡು ಅಡಿ ಮೇಲಿರಬೇಕು. ಫ್ಲೋರಿಂಗ್ ಏನಂತೀವಿ ಅದು ಸುಮಾರು ಒಂದರಿಂದ ಎರಡು ಅಡಿ ನೆಲದಿಂದ ಮೇಲಿರಬೇಕು. ಈ ನೆಲದಿಂದ ಮೇಲೆ ನಾವು ಒಂದರಿಂದ ಎರಡು ಅಡಿ ಫೌಂಡೇಶನ್ ಮಾಡ್ಕೊಂಡಿದ ಮೇಲೆ ಗೋಡೆಯನ್ನ ಕಟ್ಟಿಸ್ತೀವಿ. ಅದ್ ಗೋಡೆ ಎಷ್ಟಿರ್ಬೇಕು ಅಂದ್ರೆ ಅರ್ಧದಷ್ಟು ಗೋಡೆ ಮಾಡಬೇಕು, ಮಿಕ್ಕಿದ್ದೆಲ್ಲ ತಂತಿ ಜಾಲಿಯಿಂದ ಮುಚ್ಚಬೇಕು. ಇದರಿಂದ ಗಾಳಿ ಬೆಳಕು ಚೆನ್ನಾಗಿ ಪ್ರವೇಶವಾಗುತ್ತದೆ ಮನೆಯಲ್ಲಿ.
ಜೊತೆಗೆ ಈಗ ಸಾಕಾಣಿಕೆಯ ಒಂದು ಪದ್ಧತಿಗಳಿಗೆ ಬಂದ್ರೆ ಯಾವೆಲ್ಲ ಒಂದು ಪದ್ಧತಿಗಳು ಇವೆ ಮೇಡಮ್ ಈ ಒಂದು ಕೋಳಿ ಸಾಕಾಣಿಕೆಯ ಒಂದು ಕ್ರಮಗಳಲ್ಲಿ?
ಕೋಳಿ ಸಾಕಾಣಿಕೆ ಪದ್ಧತಿಯಲ್ಲಿ ಎರಡು ತರಹದ ಪ್ರಕಾರ ನಾವು ಕೋಳಿಗಳನ್ನು ಸಾಕಬಹುದು. ಮೊದಲನೇದಾಗಿ ದಪ್ಪ ಸತ್ತೆ ಪದ್ಧತಿ ಅಂತೀವಿ ಅಥವಾ ನೆಲದ ಮೇಲೆ ಸಾಕುವ ಪದ್ಧತಿ ಅಂತೀವಿ. ನಾವು ಇದು ಇಂಗ್ಲಿಷಲ್ಲಿ ಡೀಪ್ ಲಿಟರ್ ಸಿಸ್ಟಮ್ ಅಂತ ಕರಿತೀವಿ. ಇನ್ನೊಂದು ಪದ್ಧತಿ ಅಂದ್ರೆ ಪಂಜರದ ಪದ್ಧತಿ ಅಥವಾ ಕೇಜ್ ಸಿಸ್ಟಮ್.
ಇದು ಒಂದೊಂದಾಗಿ ಈಗ ಯಾವ ರೀತಿಯಿಂದ ಹೇಳ್ತೀರಾ ಸರ್ ಮೇಡಮ್? ಈಗ ಸತ್ತೆ ಪದ್ಧತಿ ಅಂತ ಹೇಳಿದ್ರಿ, ಇದರಲ್ಲಿ ಏನು ಮಾಡಬೇಕು ನಾವು? ಆಮೇಲೆ ಇನ್ನೊಂದು ಪದ್ಧತಿ ಹೇಳಿದ್ರಿ, ಸೊ ಇದರಲ್ಲಿ ಯಾವ ರೀತಿಯಿಂದ ನಾವು ನಿರ್ವಹಣೆ ಮಾಡ್ಬೋದು? ಈ ಎರಡು ಮಧ್ಯದಲ್ಲಿ ಯಾವ ರೀತಿಯಿಂದ ವ್ಯತ್ಯಾಸ ಇದೆ ಮತ್ತು ಹೇಗೆ ಇದು ಉಪಯುಕ್ತ ಆಗಿದೆ ಅಂತ ಹೇಳ್ತೀರಿ? ಯಾವುದು ಚೆನ್ನಾಗಿದೆ ಅಂತ ಹೇಳ್ತೀರಾ ಎರಡರಲ್ಲಿ?
ದಪ್ಪ ಸದ್ದೆ ಪದ್ಧತಿ ಅಂದ್ರೆ ಡೀಪ್ ಲಿಟರ್ ಸಿಸ್ಟಮ್ ಅಂತ ಕರಿತೀವಿ. ಇದ್ರಲ್ಲಿ ಏನ್ ಮಾಡ್ತೀವಿ, ನೆಲದ ಮೇಲೆನೆ ನಾವು ಕೋಳಿಗಳನ್ನ ಸಾಕ್ತೀವಿ. ನೆಲದ ಮೇಲೆ ನಾವೇನ್ ಮಾಡ್ತೀವಿ, ಸುಮಾರು ಒಂದರಿಂದ ಎರಡು ಅಂಗುಲ ದಪ್ಪ ಭತ್ತದ ಹೊಟ್ಟು ಅಥವಾ ಮರದ ಹೊಟ್ಟು ಅಥವಾ ಪುಡಿ ಮಾಡಿದ ಮುಸುಕಿನ ಜೋಳದ ತೆನೆ, ಚೂರು ಮಾಡಿದ ಕಬ್ಬಿನ ಸಿಪ್ಪೆ, ಗೋಧಿ ಹಿಟ್ಟು, ಇವುಗಳಲ್ಲಿ ಯಾವ್ದಾದ್ರೂ ನಾವು ಒಂದು ಪದಾರ್ಥಗಳನ್ನ ತೆಗೆದುಕೊಂಡು ನೆಲದ ಮೇಲೆ ಹರಡಿಸ್ಬೇಕು. ಸುಮಾರು ಒಂದರಿಂದ ಎರಡು ಅಂಗುಲ ಹರಡಿಸ್ಬಿಟ್ಟು ಅದ್ರ ಮೇಲೆ ಕೋಳಿಗಳನ್ನ ಇಡಬೇಕು. ನೆಲದ ಮೇಲೆ ಹರಡುವ ಯಾವುದೇ ಪದಾರ್ಥವು ಹಗುರವಾಗಿರಬೇಕು ಮತ್ತು ಅದರ ತೇವಾಂಶ ಕೂಡ, ಅಂದ್ರೆ ಅದು ತೇವಾಂಶವನ್ನು ಹೀರಿಕೊಳ್ಳುವಂತಹ ಪದಾರ್ಥವಿರಬೇಕು. ಈ ದಪ್ಪ ಪದ್ಧತಿಯಲ್ಲಿ ನಾವು ಸಾಮಾನ್ಯವಾಗಿ ಮಾಂಸದ ಕೋಳಿಗಳನ್ನು ಹಾಗೂ ಮೊಟ್ಟೆ ಕೋಳಿಗಳನ್ನು ಎಂಟು ವಾರಗಳ ಒಳಗೆ ಮಾತ್ರ ಸಾಕ್ತೀವಿ. ಮಾಂಸದ ಕೋಳಿ ಹಾಗೂ ಮೊಟ್ಟೆ ಕೋಳಿಗಳು ಹುಟ್ಟಿದ ದಿವಸದಿಂದ ಎಂಟು ವಾರದವರೆಗೆ ಮಾತ್ರ ನಾವು ಸಾಕ್ತೀವಿ. ಈ ಪದ್ಧತಿಯಲ್ಲಿ ನಾವು ಎಷ್ಟು ಸ್ಥಳಾವಕಾಶ ಕೊಡಬೇಕು ಕೋಳಿ ಮರಿಗಳಿಗೆ ಅಂತ ಅಂದ್ರೆ ಆರು ವಾರದವರೆಗೆ ಸುಮಾರು ಅರ್ಧ ಚದರ ಅಡಿ ಜಾಗವನ್ನು ನೀಡಬೇಕು. ಏಳನೇ ವಾರದಿಂದ ಹನ್ನೆರಡು ವಾರದವರೆಗೆ ಒಂದು ಚದರ ಅಡಿ ಜಾಗವನ್ನು ಕೊಡಬೇಕು. ಹದಿಮೂರನೇ ವಾರದಿಂದ ಹದಿನೆಂಟನೇ ವಾರದವರೆಗೆ ಸುಮಾರು ಒಂದೂವರೆ ಚದರ ಅಡಿ ಜಾಗವನ್ನ ನೀಡಬೇಕು. ಹದಿನೆಂಟು ವಾರದ ನಂತರ ಸುಮಾರು ಎರಡು ಚದರ ಅಡಿಯನ್ನು ನಾವು ಸ್ಥಳಾವಕಾಶವನ್ನು ಪ್ರತಿ ಕೋಳಿಗೆ ನೀಡಬೇಕು. ಇದರಲ್ಲಿ ಇನ್ನೊಂದು ಏನು ಮುಖ್ಯ ಅಂತ ಅಂದ್ರೆ ಸತ್ತೆಯನ್ನು ನಾವು ಅಂದ್ರೆ ಡೀಪ್ ಲಿಟರ್ ಲಿಟರ್ ಮೆಟೀರಿಯಲ್ ಅನ್ನ ನಾವು ನೆಲದ ಮೇಲೆ ಹರಡಿಸ್ತೀವಿ. ಅದರದ್ದು ತೇವಾಂಶ ಅಂದ್ರೆ ಮಾಯಿಶ್ಚರ್ ಎಷ್ಟಿದೆ ಅಂತ ಯಾವಾಗ್ಲೂ ಚೆಕ್ ಮಾಡ್ತಾ ಇರಬೇಕು.
ಹ್ಮ್.
ಅದರಲ್ಲಿ ತೇವಾಂಶ ಜಾಸ್ತಿ ಆಯಿತು ಅಂದರೆ ಅದರಿಂದ ಕಾಕ್ಸಿಡಿಯಾ ರೋಗ ಅಂತ ಕೋಳಿಯಲ್ಲಿ ಜಾಸ್ತಿ ಕಂಡುಬರುತ್ತದೆ.
ಹ್ಮ್ ಹ್ಮ್
ಆ ರೋಗ ಹರಡುವ ಸಾಧ್ಯತೆ ಜಾಸ್ತಿ ಇರುತ್ತದೆ.
ಹ್ಮ್ ಹ್ಮ್
ಅದಕ್ಕೆ ದಿನಾಲು ಏನು ಮಾಡಬೇಕು, ಚೆನ್ನಾಗಿ ಕಾಲಾಡಿಸ್ಬಿಟ್ಟು ಸತ್ತೆಯನ್ನು ಉದುರಿನಂತೆಯೇ ಇಡಬೇಕು.
ಹ್ಮ್ ಹ್ಮ್
ಅದು ಏನಾದರೂ ಗಂಟು ಗಂಟಾಯಿತು ಅಂದರೆ ಅದರಿಂದ ರೋಗ ಬರುವ ಚಾನ್ಸಸ್ ಜಾಸ್ತಿ ಇರುತ್ತದೆ.
ಹ್ಮ್ ಮಳೆಗಾಲದಲ್ಲಿ ಈ ಕ್ರಮ ಮಾ- ಜಾಸ್ತಿ ಮಾಡ್ಬೇಕನ್ಸುತ್ತೆ ಅಲ್ವಾ ಮೇಡಮ್?
ಆ ಥರ ಹಾಂ, ಮಳೆಗಾಲದಲ್ಲಿ ಅಥವಾ ಯಾವಾಗಲೂ ಚೆಕ್ ಮಾಡ್ತಾನೆ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇನಾದರೂ ನೀರಿನ ಅಂಶ ಅಥವಾ ಮಾಯಿಶ್ಚರ್ ಅಂಶ ಜಾಸ್ತಿ ಆಯಿತು ಅಂತ ಅಂದರೆ ಅದರಿಂದ ರೋಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತದೆ.
ಹ್ಮ್
ಅದಕ್ಕೆ ನೀವು ಇನ್ನೊಂದು ಯಾವುದು ವಿಧಾನ ನೀವು ಅಳವಡಿಸ್ಕೊಳ್ಬೋದು ಅಂತ ಅಂದರೆ, ನೀವು ಇದು ಸತ್ತೆಯನ್ನು ಕೆಳಗಡೆ ಹಾಕಿರ್ತೀರಾ, ಒಂದು ಮುಷ್ಟಿಯಲ್ಲಿ ಸತ್ತೆಯನ್ನು ಹಿಡಿದ್ಬಿಟ್ಟು ಒಂದು ಎರಡು ಸೆಕೆಂಡು ಅದೇ ಮುಷ್ಟಿಯಲ್ಲಿ ಹಿಡಿದ್ಬಿಟ್ಟು ಆಮೇಲೆ ಮುಷ್ಟಿ ತೆಗೆದಾಗ ಅದು ಉಂಡೆ ಆಗಬಾರ್ದು, ಪದ್ರ ಪದ್ರನೇ ಇರಬೇಕು.
ಹ್ಮ್ ಉಂಡೆ ಆಗ್ಬಾರ್ದು. ಹ್ಮ್ ಹ್ಮ್
ಆ ರೀತಿ ಇತ್ತು ಅಂದರೆ ಅದರಲ್ಲಿ ತೇವಾಂಶ ಕರೆಕ್ಟ್ ಆಗಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯನ್ನ ನೋಡಿಬಿಟ್ಟು ನೀವು ದಪ್ಪ ಸತ್ತೆ ಪದ್ಧತಿಯನ್ನು ಅಳವಡಿಸ್ಕೊಳ್ಳಬಹುದು. ಇನ್ನೊಂದು ಪದ್ಧತಿ ಯಾವುದು ಅಂದರೆ ಪಂಜರದ ಪದ್ಧತಿ.
ಹ್ಮ್ ಹ್ಮ್
ಈ ಪಂಜರದ ಪದ್ಧತಿಯಲ್ಲಿ ನಾವು ಹೆಚ್ಚಾಗಿ ಮೊಟ್ಟೆ ಕೋಳಿಗಳನ್ನು ಸಾಕ್ತೀವಿ. ಎಂಟು ವಾರಗಳ ನಂತರ ಮೊಟ್ಟೆ ಕೋಳಿಗಳನ್ನು ಸಾಕಬೇಕಾದ್ರೆ ನಾವು ಈ ಪಂಜರದ ಪದ್ಧತಿಯನ್ನು ಅಳವಡಿಸ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಪಂಜರದ ಪದ್ಧತಿ ಅಂದರೆ ಏನು? ಪಂಜರ ಇರುತ್ತೆ, ಪಂಜರದಲ್ಲಿ ಕೋಳಿಗಳನ್ನು ಇಡ್ತೀವಿ ನಾವು.
ಹ್ಮ್
ಆ ಪಂಜರದೊಳಗಡೆ ನೀರು ಮತ್ತು ಮೇವು ಹಾಕ್ತಾ ಇರ್ತೀವಿ.
ಹ್ಮ್
ಅಲ್ಲೇ ಕೋಳಿ ಬೆಳೆಯುತ್ತೆ, ಅಲ್ಲೇ ಮೊಟ್ಟೆ ಕೊಡುತ್ತೆ, ಅಲ್ಲಿಂದಾನೇ ನಾವು ಮೊಟ್ಟೆಯನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮಾರ್ಕೆಟಿಂಗ್ ಮಾಡ್ತೀವಿ.
ಹ್ಮ್
ಇದರಲ್ಲಿ ಎರಡು ಪ್ರಕಾರದ ಎರಡು ಪ್ರಕಾರ ಇರುತ್ತದೆ. ಒಂದು ಬೆಳೆ ಬೆಳೆಯುವ ಕೋಳಿಗಳ ಪಂಜರದ ವ್ಯವಸ್ಥೆ, ಇನ್ನೊಂದು ಮೊಟ್ಟೆ ಕೋಳಿಯ ಪಂಜರದ ವ್ಯವಸ್ಥೆ.
ಹ್ಮ್ ಹ್ಮ್
ಬೆಳೆಯುವ ಕೋಳಿಗಳ ಪಂಜರದ ವ್ಯವಸ್ಥೆ ಅಂದರೆ ಮೊದಲು ಎಂಟು ವಾರ ನಾವೇನು ಮಾಡ್ತೀವಿ, ನೆಲದ ಮೇಲೇ ಕೋಳಿಗಳನ್ನು ಸಾಕ್ತೀವಿ.
ಹ್ಮ್
ಒಂಬತ್ತನೇ ವಾರದಿಂದ ಹದಿನೆಂಟನೇ ವಾರದವರೆಗೆ ನಾವು ಕೇಜ್ ಅಂದರೆ ಪಂಜರದಲ್ಲಿ ಶಿಫ್ಟ್ ಮಾಡ್ತೀವಿ.
ಪಂಜರ ಪದ್ಧತಿ. ಹ್ಮ್
ಈ ಒಂಬತ್ತರಿಂದ ಹದಿನೆಂಟು ವಾರಗಳವರೆಗೆ ಒಂದು ಕೋಳಿಗೆ ಸುಮಾರು ನಲವತ್ತೈದು ಚದರ ಅಂಗುಲ ಜಾಗ ಬೇಕಾಗುತ್ತದೆ.
ಹ್ಮ್
ಅದೇ ಹದಿನೆಂಟು ವಾರ ಆದಮೇಲೆ ಕೋಳಿಗಳು ಮೊಟ್ಟೆಯನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಬೆಳವಣಿಗೆ ಕೂಡ ಕಂಪ್ಲೀಟ್ ಆಗಿರುತ್ತೆ.
ಹ್ಮ್
ಸೊ ಇದು ಹದಿನೆಂಟು ವಾರದ ನಂತರ ಒಂದು ಕೋಳಿಗೆ ಸುಮಾರು ಎಪ್ಪತ್ತು ಚದರ ಅಂಗುಲ ಜಾಗ ಬೇಕಾಗಿರ್ತಾರೆ.
ಹ್ಮ್ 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 ಹ್ಮ್. ಇದು ಯಾವ ಪದ್ಧತಿ ಇದು ಅಂತಂದ್ರೆ ನಾವು ಆ, ಯಾವ ಒಂದು ಉದ್ದೇಶಕ್ಕಾಗಿ ಕೋಳಿ ಸಾಕ್ತಾ ಇದ್ದೇವೆ ಅದ್ರ ಮೇಲೆ ಅವಲಂಬನೆ ಆಗಿರುತ್ತಾ ಪದ್ಧತಿಗಳ ಒಂದು ಆ, ಇದಕ್ಕೆ ಬಂದ್ರೆ ಮೇಡಮ್?
ನಾ ಹಾಂ ಅದು ಒಂದು ರೀಸನ್ ಆಗಿರ್ಬೋದು.
ಹ್ಮ್
ನಾವು ಮಾಂಸದ ಬೇಕಾ ಮಾಂಸಕ್ಕೋಸ್ಕರ ನಾವು ಕೋಳಿಗಳನ್ನು ಸಾಕಬೇಕಾದ್ರೆ ದಪ್ಪ ಪದ್ಧತಿನೇ ಚೆನ್ನಾಗಿ ಸೂಕ್ತ ಅಂತ ಹೇಳ್ತೀವಿ.
ಸೂಕ್ತ ಅಂತ ಹೇಳ್ತೀರಿ. ಹ್ಮ್
ಯಾಕಂದರೆ ನಾವು ಇವಾಗ ಮಾಂಸದ ಕೋಳಿಗಳನ್ನು ಪಂಜರದಲ್ಲಿ ಸಾಕಬೇಕಾದ್ರೆ ಅದರಲ್ಲಿ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ.
ಹ್ಮ್ ಹ್ಮ್
ಜಾಸ್ತಿ ಬ್ಲಿಸ್ಟರ್ಸ್ ಅಂತ ಅಂತೀವಿ, ಅಂದರೆ ತೂಕ ಜಾಸ್ತಿ ಇರುತ್ತೆ, ಮಾಂಸದ ಕೋಳಿಗಳ ತೂಕ ಜಾಸ್ತಿ ಇರುತ್ತೆ, ಅದರಿಂದ ಬ್ಲಿಸ್ಟರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ಮಾಂಸದ ಕ್ವಾಲಿಟಿ ಕಡಿಮೆ ಆಗ್ತಾ ಬರುತ್ತೆ, ನಿಮಗೆ ರೇಟ್ ಕೂಡ ಕಡಿಮೆ ಸಿಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ದಪ್ಪ ಸತ್ತೆ ಪದ್ಧತಿಯಲ್ಲಿ ಮಾತ್ರ ನಾವು ಏನು ಮಾಂಸದ ಕೋಳಿಗಳನ್ನು ಸಾಕ್ತೀವಿ.
ಸಾಕ್ತೀವಿ. ಹಾಂ ಹಾಂ.
ಅದೇ ನಾವು ಇವಾಗ ಮೊಟ್ಟೆ ಕೋಳಿಗಳನ್ನು ಸಾಕಬೇಕಾದ್ರೆ ಜಾಗ ಕಡಿಮೆ ಬೇಕಾದರೆ ಅಂದರೆ ಲಾಭ ಜಾಸ್ತಿಗೋಸ್ಕರ ನಾವು ಪಂಜರದ ಪದ್ಧತಿಯನ್ನು ಅಳವಡಿಸ್ಕೊಂಡಿರ್ತೀವಿ.
ಹ್ಮ್.
ಇದರಲ್ಲಿ ತೂಕ ಕೂಡ ಅಷ್ಟು ಜಾಸ್ತಿ ಇರಲ್ಲ. ಮಾಂಸದ ಕೋಳಿಗೆ ಕಂಪೇರ್ ಮಾಡಿದ್ರೆ ತೂಕ ಸ್ವಲ್ಪ ಕಡಿಮೆನೇ ಇರುತ್ತೆ. ಅದಕ್ಕೆ ಪಂಜರದ ಪದ್ಧತಿಯಲ್ಲಿ ಮೊಟ್ಟೆ ಕೋಳಿಗಳನ್ನು ನಾವು ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು.
ಒಟ್ಟಾರೆಯಾಗಿ ಕೋಳಿಗಳ ಒಂದು ವಸತಿ ನಿರ್ಮಾಣದ ಬಂದರೆ ಸಾರಾಂಶ ರೂಪದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸಾರಾಂಶ ರೂಪದಲ್ಲಿ ಹೇಳಬೇಕಾದ್ರೆ ಮೊದಲನೇದಾಗಿ ನಿಮಗೆ ಯಾವುದೇ ರೀತಿಯ ಅಂದರೆ ಜಾಸ್ತಿ ಲಾಭ ಬರಬೇಕಾದ್ರೆ ನೀವು ಬೇಸಿಕ್ ಏನು ನೋಡಬೇಕು ಅಂದರೆ ಯಾವ ಸ್ಥಳದಲ್ಲಿ ನೀವು ಅಂದರೆ ಮನೆಯನ್ನು ನಿರ್ಮಾಣ ಮಾಡ್ತೀರಾ.
ಹ್ಮ್.
ನೀವು ಯಾವ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಿದ್ರೂ ನೀವು ಬೇಸಿಕ್ ಏನು ನೋಡ್ಕೋಬೇಕು ಅಂದರೆ ನೆಲವನ್ನು ಒಣದಾಗಿ ಇಟ್ಟುಕೊಳ್ಬೇಕು.
ಹ್ಮ್.
ನೆಲ ಒಣದಾಗಿ ಇಟ್ಕೊಂಡಾಗ ರೋಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತದೆ.
ಹ್ಮ್.
ಅದೇ ರೀತಿ ವೆಂಟಿಲೇಷನ್ ವೆಂಟಿಲೇಷನ್ ಸರಿಯಾಗಿ ಆಗಬೇಕು. ಅಂದರೆ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರಬೇಕು. ಗಾಳಿ ಬೆಳಕು ಚೆನ್ನಾಗಿ ಬಂದರೆ ನಿಮ್ಮ ಕೋಳಿಗಳ ಬೆಳವಣಿಗೆ ಕೂಡ ಚೆನ್ನಾಗಾಗಿರುತ್ತೆ.
ಚೆನ್ನಾಗಾಗುತ್ತೆ.
ಅದೇ ರೀತಿ ನಿಮಗೆ ಲಾಭ ಕೂಡ ಜಾಸ್ತಿಯಾಗಿ ಬರುತ್ತೆ.
ಹ್ಮ್.
ನೀವು ಯಾವ ರೀತಿ ಕೋಳಿಗಳನ್ನು ಅಂದರೆ ನೀವು ಮಾಂಸಕ್ಕೆ ನೀವು ಕೋಳಿಗಳನ್ನು ಸಾಕ್ತೀರಾ ಅಂದರೆ ಅದಕ್ಕೆ ದಪ್ಪ ಸತ್ತ ಪದ್ಧತಿಯನ್ನು ನೀವು ಅಳವಡಿಸ್ಕೋಬೋದು. ಅದೇ ರೀತಿ ನೀವು ಮಾಂಸದಗೋಸ್ಕರ ಅಂದರೆ ಮೊಟ್ಟೆಗೋಸ್ಕರ ನೀವು ಸಾಕ್ತೀರಾ ಅಂದರೆ ಅದಕ್ಕೆ ಪಂಜರದ ಪದ್ಧತಿ ನೀವು ಅಳವಡಿಸ್ಕೋಬೋದು.
ಹ್ಮ್. ಕೊನೆಯದಾಗಿ ತಮ್ಮ ದೂರವಾಣಿ ಸಂಖ್ಯೆಗೆ ಬಂದರೆ ನಮ್ಮ ರೈತ ಬಾಂಧವರು ಅಥವಾ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥವ್ರು ತಮ್ಮನ್ನು ಸಂಪರ್ಕಿಸುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಮೇಡಮ್.
ನನ್ನ ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಏಳು ಒಂದು ಎರಡು ಎಂಟು ಒಂಬತ್ತು ಆರು ನಾಲ್ಕು ಒಂಬತ್ತು.
ಓಕೆ, ಧನ್ಯವಾದ ಮೇಡಮ್. ಇದುವರೆಗೆ ತಾವು ಕೋಳಿಗಳಲ್ಲಿ ಯಾವ ರೀತಿಯಿಂದ ವಸತಿ ನಿರ್ಮಾಣ ಮಾಡಬೇಕು, ಹೆಚ್ಚಿನ ಒಂದು ಉತ್ಪಾದನೆಗೆ, ಹೆಚ್ಚಿನ ಒಂದು ಮೊಟ್ಟೆಗಳ ಉತ್ಪಾದನೆ ಆಗಿರಲಿ, ಮಾಂಸದ ಉತ್ಪಾದನೆ ಆಗಿರಲಿ ಅಂತ ಅನ್ನೋದನ್ನು ನಮ್ಮ ಕೇಳುಗರಿಗೆ, ಕೋಳಿ ಸಾಕಾಣಿಕೆದಾರರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಮತ್ತೊಮ್ಮೆ ತಮಗೆ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ಮೇಡಮ್.
ನಮಸ್ಕಾರ, ಧನ್ಯವಾದಗಳು.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.